ಲಕ್ಕುಂಡಿಯಲ್ಲಿ ನಿಧಿ ನೀಡಿದ ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿ ಪರಿಹಾರ ಜಮೆ ಆಗಿದೆ. ಬಹುಮಾನದ ಮೊತ್ತ ಜಮೆಯಾಗದ ಬಗ್ಗೆ ಸುವರ್ಣ ನ್ಯೂಸ್ ವರದಿ ಮಾಡಿತ್ತು. ವರದಿ ಬಳಿಕ ಅಕೌಂಟ್ಗೆ ಬಂತು ಐದು ಲಕ್ಷ ರೂಪಾಯಿ ಹಣ. ಬಹುಮಾನವನ್ನ ಘೋಷಿಸಿ ಹತ್ತು ದಿನವಾದ್ರೂ ಅಕೌಂಟ್ಗೆ ಹಣ ಮಾತ್ರ ಜಮಾ ಆಗಿರಲಿಲ್ಲ. ಜನವರಿ ಇಪ್ಪತ್ತಾರನೇ ತಾರೀಕು ಪ್ರಶಸ್ತಿ ಪತ್ರ ನೀಡಿ ಸನ್ಮಾನಿಸಿತ್ತು ಜಿಲ್ಲಾಡಳಿತ. ವರದಿ ಪ್ರಸಾರವಾದ ಮೂರೇ ದಿನದಲ್ಲಿ ಅಕೌಂಟ್ಗೆ ಬಂತು ಹಣ. ರಿತ್ತಿ ಕುಟುಂಬದ ಸಮಸ್ಯೆ ಬಗ್ಗೆ ಸುವರ್ಣ ನ್ಯೂಸ್ ನಿರಂತರ ವರದಿ ಮಾಡಿತ್ತು. ವರದಿಯಿಂದಾಗಿ ಕುಟುಂಬಕ್ಕೆ ಸಹಾಯವಾಗಿದೆ ಅಂತ ಗ್ರಾಮಸ್ಥರು ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಧನ್ಯವಾದ ತಿಳಿಸಿದ್ದಾರೆ. ಗದಗದ ಲಕ್ಕುಂಡಿಯಲ್ಲಿ ನಿಧಿ ಪತ್ತೆಯಾಗಿತ್ತು. ಪತ್ತೆಯಾಗಿದ್ದಂತ ನಿಧಿಯನ್ನ ರಿತ್ತಿ ಕುಟುಂಬ ಸರ್ಕಾರಕ್ಕೆ ಒಪ್ಪಿಸಿತ್ತು. ಈ ಹಿನ್ನೆಲೆ ಸರ್ಕಾರ ಬಹುಮಾನವಾಗಿ ಐದು ಲಕ್ಷ ರೂಪಾಯಿ ಹಣವನ್ನ ಘೋಷಣೆ ಮಾಡಿತ್ತು. ಘೋಷಣೆ ಮಾಡಿ ಹತ್ತು ದಿನ ಆದ್ರೂ ಕೂಡ ಕುಟುಂಬಕ್ಕೆ ಪರಿಹಾರದ ಮೊತ್ತ ಸಿಕ್ಕಿರಲಿಲ್ಲ.
ಕಸ್ತೂರವ್ವ ರೀತಿ ಅವರ ಬ್ಯಾಂಕ್ ಅಕೌಂಟ್ ಅಕೌಂಟ್ ನಾಲ್ಕನೇ ತಾರೀಕು ನಾವು ಸುದ್ದಿಯನ್ನು ಪ್ರಸಾರ ಮಾಡ್ತೇವೆ. ಆ ಏಳನೇ ತಾರೀಕು ಐದು ಲಕ್ಷ ರೂಪಾಯಿ ಅವರ ಬ್ಯಾಂಕ್ ಅಕೌಂಟ್ಗೆ ಜಮೆ ಆಗಿರ್ತಕ್ಕಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ರಿತ್ತಿ ಕುಟುಂಬ ನಮ್ಮ ಜೊತೆಗಿದೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೇನೆ. ಏನು ಪ್ರಜ್ವಲ್, ಅವತ್ತು ಸ್ವಲ್ಪ ಏನೋ ಬೇಜಾರಾಯಿತ್ತು, ಬಂದಿದ್ದಿಲ್ಲ, ಈಗ ಹೆಂಗೆ ಖುಷಿ ಅನಿಸುತ್ತಾನೆ? ಹ್ಞೂ ಹ್ಞೂ ಯಾವ ಯಾವಾಗ ಬಂತು ಚೆಕ್ ಮಾಡ್ಕೊಂಡ್ರೆ? ಯಾವಾಗ ಹೋಗಿದ್ರಿ ನೀವು ಚೆಕ್ ಮಾಡಕ್ಕೆ? ಹಾಂ ಹಾಂ ಇದನ್ನ ಎಂಟ್ರಿ ಮಾಡಿದಾಗ ಬಂದೈತೆ ರೊಕ್ಕ. ಹ್ಞೂ ಅಮ್ಮ, ಏನು ಹೇಳ್ತೀರಿ? ರೊಕ್ಕ ಬಂದಿದ್ದಿಲ್ಲ, ಅದೊಂದು ಆತಂಕ ಇತ್ತು.
ಹ್ಞೂ ರೀ, ನಮಗೆ ಭಾಳ ಆತಂಕ ಇತ್ತು ರೀ. ಹಿಂಗೆ ಕೊಟ್ವಿ, ಏನಾಯ್ತು, ಇನ್ನೂ ಬರಲಿಲ್ಲಲ್ಲ ಅಂದ್ವಿ. ಮತ್ತು ಟೈಮ್ ಹಿಡಿತೈತೆ ಅಂತ ಹೇಳಿದ್ರು ರೀ. ಹಾಗಾಗಿ ಈಗ ಇವತ್ತು ಹೋಗಿ ಚೆಕ್ ಮಾಡ್ಸ್ಕೊಂಬರ್ರಿ ಅಂತ ಹೇಳಿದ್ರು ನಮ್ಮ ಸಿದ್ದು ಪಾಟೀಲ್ ಅವರು. ಅವ್ರಿಗೆ ಹೋಗಿ ಮಾಡ್ಸ್ಕೊಂಬಂದೀವಿ ರೀ. ಹಾಕಿದ್ರು. ನಾವು ನಾಳೆ ಜಾಗ ತೋರ್ಸಿದ್ರೆ ನಾಡ್ದು ನಾವು ಮನೆ ಕೆಲಸ ಮಾಡಿರಿ ಅಂತ ಹೇಳ್ಯಾರ ರೀ ಅವರು. ತೋರಿಸ್ತೀವಿ ಅಂತ ಹೇಳ್ಯಾರ ರೀ. ತೋರ್ಸಿಲ್ಲ ರೀ. ಇವತ್ತು ಎಲ್ಲದಕ್ಕೂ ಖುಷಿ ಆಗೈತೆ ರೀ. ನೀ ಧನ್ಯವಾದಗಳು.
ಅಮ್ಮ, ಕೆಲಸ ಯಾವ್ದಂತ ಹೇಳಿ ಗೊತ್ತಾತನ? ಇನ್ನು ಕೆಲ್ಸಕ್ಕೆ ಸ್ಟಾರ್ಟ್ ಮಾಡ್ರಿ ಈಗ.
ಮಾಡೀವಿ ರೀ.
ಹ್ಞೂ ಎಷ್ಟು ದಿವಸ ಆತಮ್ಮ?
ಇವ ಈಗ ಐದು ದಿನ ಅಲ್ಲಿ ಹೋಗಿ ಒಡೆವು ಹೇಳಿ ಅವರು ಹೇಳಿ ಮಾಡಿಸ್ಕೊಂತಾರೆ.
ಹ್ಞೂ ಹ್ಞೂ
ಅವರು ಇವತ್ತರ ಇನ್ನು ಮಾಡಮ್ಮ, ಇನ್ನು ಇರು ಅನ್ನೋರು ಇನ್ನು ಮಾಡ್ತಾರೆ ಕೆಲಸ.
ಹ್ಞೂ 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 ಮೇಡಮ್, ಏನು ಹೇಳ್ತೀರಿ?
ಸರ ಖುಷಿ ಆಗತ್ತೆ ಸರ. ಅವರು ನಿಧಿಯನ್ನು ಕೊಟ್ಟ ಸಂದರ್ಭದಾಗ ಏನು ಹೇಳಿದ್ರಂದ್ರೆ, ಇಲ್ಲ ನಮ್ಗೆ ಜಾಗ ಕೊಟ್ಟು ಮನೆ ಹಾಕಿಸ್ಕೊಡ್ಬೇಕು, ನನಗೊಂದು ಕೆಲಸ ಕೊಡ್ಬೇಕಂತಂದು ಕಸ್ತೂರಿ ಅವ್ರದ್ದು ಒಂದು ಮಾತಾಗಿತ್ತು ಸರ. ಅದ್ರ ಪ್ರಕಾರ ಸರ್ಕಾರ ಅವ್ರಿಗೆ ಪಂಚಾಯ್ತಿಯಿಂದ ಒಂದು ನಿವಾಸ ಕೊಟ್ಟೈತೆ ಸರ, ಮೂವತ್ತು ನಲ್ವತ್ತು ಜಾಗ ಕೊಟ್ಟೈತಿ. ಆ ನಂತರ ಸರ್ಕಾರ ಒಂದು ಇಂಜಿನಿಯರ್ ಕಾಲೇಜಿನೊಳಗೆ ಒಂದು ಕೆಲಸ ಕೊಟ್ಟೈತೆ ಸರ. ಆ ನಂತರ ಒಂದು ಈಗ ಐದು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿದಾರೆ ಸರ. ಆ ಸ್ಯಾಂಕ್ಷನ್ ಈಗೇನು ಸ್ಯಾಂಕ್ಷನ್ ಮಾಡಿದಾರೆ ಸರ, ಅದ್ರ ಪ್ರಕಾರ ಈಗ ಕಟ್ಕೊತ ಹೋದಾಗ ಮತ್ತೆ ಏನೋ ಒಂದು ಕಡಿಮೆ ಬಿದ್ದರೆ ಸರ್ಕಾರಕ್ಕೆ ಒಂದು ಮನವಿ ಕೊಟ್ಟು ಕೇಳ್ಬೇಕು ಅನ್ನುವಂಥದ್ದು ನಮ್ಮದು ಉದ್ದೇಶ ಸರ. ಆದ್ರೆ ಐದು ಲಕ್ಷಕ್ಕೆ ಮನೆ ಆಗೋದಿಲ್ಲ ಅಂತ ಅನ್ಕೊತೀವಿ ಸರ ಈಗಿನ ಲೆಕ್ಕಕ್ಕೆ.
ತುಂಬ thanks sir. ಸುವರ್ಣ ನ್ಯೂಸಿಗೆ ತುಂಬ thanks thanks sir thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಯಾಕಂದ್ರೆ ನಮ್ಮ ಯಾವಾಗಲೂ ನಮ್ಮ ಬೆನ್ನಿಂದ ಬಂದು ಏನಾಯ್ತು ಏನಿಲ್ಲ ಅಂತಂದು ಕೇಳಿ ನಮ್ಮ ವಿಚಾರನ ಈ ಪ್ರಜ್ವಲ್ ಅವ್ರ ಮನೆಗೆ ಬಂದು ಕೇಳಿ ಕೇಳಿ ನೀವೆಲ್ಲ ಈ ಸುದ್ದಿ ಮಾಡಿದ್ದಕ್ಕೆ ಮತ್ತು ಅದು ಸರಿ ಹೋತಂತ ಅನ್ಕೊತೀನಿ ಸರ್. ಆದರೆ ಎಚ್ ಕೆ ಪಾಟೀಲ್ ಸರ್ಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಸಿದ್ದು ಸರ್ಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಗದಗದಿಂದ ಕ್ಯಾಮ್ರಾ ಪರ್ಸನ್ ಲಿಂಗರಾಜ್ ಜೊತೆ ಗಿರೀಶ್ ಕುಮಾರ್, ಏಷ್ಯಾನೆಟ್ ಸುವರ್ಣ ನ್ಯೂಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.